ಆತ್ಮೀಯ ಬಂಧುಗಳೇ, ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ನಿಮ್ಮ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಯಲ್ಲಿ ಮತ್ತೊಮ್ಮೆ ಪ್ರಸ್ತುತಪಡಿಸುತ್ತಿದ್ದೇವೆ ಇನ್ನೊಂದು ಪದಬಂಧ, ಪದಬಂಧ 63. ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭಿಸೋಣ. ಹೆಂಗಾದರೂ ಬದುಕಿಕೊಳ್ಳಲಿ ಎಂದು ಹನುಮನೆತ್ತಿ ತಂದ ಮೂಲಿಕೆ ಪರ್ವತ. ಸಂಜೀವಿನಿ. ವತ್ಸ, ಇದು ಏನೋ ಹೇಗೋ ಮಾಡಿ ಬರುತ್ತದೆ ಪ್ರತಿ ವರ್ಷ. ಸಂವತ್ಸರ. ಯುಗಯುಗಾದಿ ಕಳೆದು 2025ರಲ್ಲಿ ಬರುತ್ತಿರುವ ಹೊಸ ವರ್ಷ. ವಿಶ್ವಾವಸು. ಈ ಸಂವತ್ಸರ ಹರ್ಷ ತರಬಹುದಾದ ಮಳೆ. ವರ್ಷ. ರಾಮಪುತ್ರನಂತಹ ಅಲ್ಪ ಸ್ವಲ್ಪ ಮಂದಿ. ಕೆಲವರು. ಇವನೇನು ಸಾಮಾನ್ಯ ಅಲ್ಲ, 100,000 ಕೊಡೆಯ. ಲಕ್ಷಾಧೀಶ. ಹಿಂದಿ ನಾಡಿನಲ್ಲಿ ಬೀಸುವ ತೂಫಾನು, ಚಂಡಮಾರುತ, ಚಲನಚಿತ್ರ ಕೂಡ. ಆಂಧಿ. ರೋಷ ಬಂದರೂ ವಿಧಿಯಿಲ್ಲದೆ ಒತ್ತಿ ಕೊಡಬೇಕಾಗುವ ಲಂಚ.
ರುಷುವತ್ತು. ವಿರಮಿಸುತ್ತಲೇ ಆನಂದಪಡು, ಸುಖಿಸು. ರಮಿಸು. ಮಿರಮಿರ ಮಿಂಚುವ ಸೂರ್ಯ ವರಾಹನ ಜೊತೆ ಬಂದರೆ ಖಗೋಳಶಾಸ್ತ್ರಜ್ಞ. ಮಿಹಿರ. ಪಾಂಡವರು ಅರಿಯದೆ ಹೊಕ್ಕು ಉರಿಯದೆ ಜೀರ್ಣಿಸಿಕೊಂಡ ಲಾಕ್ಷ. ಅರಗು. ಬಾಣ ರೋದಿಸಿ ವಿಧಿಸಿಕೊಂಡ ನಿಬಂಧನೆ, ನಿಯಮ, ಕರಾರು. ಷರತ್ತು. ರಸದಲ್ಲಿ ಭಸಭಸನೆ ಜೋರಾಗಿ ಬರುವ ವೇಗ. ರಭಸ. ಮಾಲೆ ಹಾಕಿಕೊಂಡರೂ ಬಿಡದಿ ವಿಷಾದ, ಬೇಜಾರು, ಖೇದ. ಬೇಸರ. ಹೊಸ ವರುಷಕ್ಕೆ ಹೊಸ ಹರುಷವ ತರುವ ಹಬ್ಬ. ಯುಗಾದಿ. ನೈಋತ್ಯ ಮಾರುತದ ಹನಿ ಹನಿ ಲೀಲೆಗಳ ಜಿಟಿ ಜಿಟಿ ವೃಷ್ಟಿ. ಮುಂಗಾರು. ವಾರಾಂತ್ಯಕ್ಕೆ ಯುಗಾದಿ ದೀಪಾವಳಿಗೆ ಜನರ ಎಣ್ಣೆ ಸ್ನಾನ.
ಅಭ್ಯಂಜನ. ನಿದ್ದೆ ಗೆದ್ದವನೆಂದು ಕೃಷ್ಣನಿಂದ ಕರೆಸಿಕೊಂಡ ಬೆಲ್ಲದ ಕೂದಲಿನ ಅರ್ಜುನ. ಗುಡಾಕೇಶ. ಕುಸ್ತಿ ಪೈಲ್ವಾನರ ಪಟ್ಟು. ಡಾವು. ದಸರೆಗೆ ಬರುವ ದೇವಿ ರೂಪದ ಹೊಸ ಬಲ. ನವಶಕ್ತಿ. ಕಹಿ ಸಿಹಿ ಇರುವ ಸಮರಸವೇ ಜೀವನ ಎಂದು ಯುಗಾದಿಗೆ ತಿನ್ನುವುದು. ಬೇವು ಬೆಲ್ಲ. ಹೊಸ ವರ್ಷ ಸೀಸನ್ಗೆ ಬರುವ ಇದು ಮನ್ಮಥನ 5 ಬಾಣಗಳಲ್ಲಿನ ಚೂತ. ಮಾವು. ಅಗ್ನಿ ನಕ್ಷತ್ರ ಹೊತ್ತು ವ್ಯಯವಾಗದೆ ಬಂದಿರುವ ಡಬಲ್ ಬಿಸಿಲ ಝಳ. ರಣರಣ. ಬೇಡ ಈ ಹೊತ್ತು ಎಂಬಂತೆ ಕಂಡರೂ ನಂಬಬೇಡಿ, ನಿಮಗಿದೆ ಎಲ್ಲ ಒಳ್ಳೆ ಗುಣಗಳು. ಸಲ್ಲಕ್ಷಣ. ಸ್ನೇಹಿತರೆ, ಟ್ರೆಂಡಿಂಗ್ ಕನ್ನಡ 123ಯಲ್ಲಿ ಭಾಗಿಯಾಗಿರುವುದಕ್ಕೆ ತಮಗೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.